ನಮಸ್ಕಾರ ಎಲ್ಲರಿಗೂ. ನೀವೇನು ಮಂತ್ರಾಲಯ ಟೂರ್ ಪ್ಲ್ಯಾನ್ ಮಾಡತ್ತೀರ ಅಂದ್ರೆ ಉತ್ತರ ಕರ್ನಾಟಕದಿಂತ್ರ ನೀವು ರೈಲ್ವೆ ಸ್ಟೇಷನ್ಗೆ ಹೋಗ್ಬೋದು ರೀ. ರೈಲ್ವೆ ಸ್ಟೇಷನ್ ನಿಮಗೆ ಸಮೀಪ ಆಗೋದಂದ್ರೆ ಬಾಗಲಕೋಟ ಇಲ್ಲ ಬೆಳಗಾವಿ ರೈಲ್ವೆ ಸ್ಟೇಷನ ಹೋಗ್ಬೋದು ರೀ. ನಾವೆಲ್ಲ ಬೆಳಗಾವಿ ಹತ್ರ ಹೊಂಟೀವಿ ರೀ. ಬೆಳಗಾವಿ ಹತ್ರ ಸ್ಲೀಪರ್ ಕೋಚ್ ಅಂದ್ರೆ ಮುನ್ನೂರ ತೊಂಬತ್ತು ರೂಪಾಯಿ, ಜನ್ರಲ್ ಆತಂದ್ರೆ ಎರಡು ನೂರ ಇಪ್ಪತ್ತು ರೂಪಾಯಿ ಐತ್ರಿ. ಅಂದ್ರೆ ಟ್ರೈನ ಹನ್ನೆರಡುವರೆಗೆ, ಮಧ್ಯಾಹ್ನ ಮೇಲೆ ಹನ್ನೆರಡುವರೆಗೆ ಐತ್ರಿ. ಈಗ ಬರ್ರಿ, ನಮ್ಮ ಟ್ರೈನ್ ಬರತೈತಿ, ಹೋಗೋಣ. ಅಗೋ ಬರ್ತಿದೆ ನನ್ನ ಟ್ರೈನು. ಬಟ್ ಟ್ರೈನ್ ಅಂತೂ ಅಂತೂ ಟ್ರೈನ್ ಬರತೈತ್ರಿ. ಟ್ರೈನಾಗ ಕೂತ ಮತ್ತು ಇಂಥ ಡಬ್ಬಿ ಇದ್ದಿದ್ದು ಟ್ರೈನ್ದಾಗ ಹೋಗ್ರ, ಮತ್ತು ಬೇರೆ ಟ್ರೈನ್ದಾಗ ಹೋದ್ರಿ ಎಲ್ಲಾರ. ಅಂತೂ ನಮ್ಮ ಟ್ರೈನ್ ಬತ್ರಿ. ಇನ್ನು ಟ್ರೈನ್ಯಾಗ ಸ್ಟಾಪ್ ಆಕೈತಿ. ಸ್ಟಾಪ್ ಆತಂದ್ರೆ ಟ್ರೈನ್ಯಾಗ ಹೋಗೋಣ್ರಿ. ಟ್ರೈನ್ ಇತ್ತು ಅಂದ್ರೆ ಕೈ ಮಾಡ್ರು ಬ್ರೇಕ್ ಒತ್ತಬೇಕಲ್ಲ. ಅಂತೂ ಅಂತೂ ಟ್ರೈನ್ದಾಗ ಹತ್ತಿರಿ. ಹತ್ತಿ ಟ್ರೈನ್ಯಾಗ ಜರ್ನಿನ ಬೇರೆ ರೀ ಒಟ್ಟಾರೆ. ಭಾಳ ಕೆಟ್ಟ ವ್ಯೂ ಅದು ಸೈಡ್ ನೋಡಾಕ ರೀ. ಅಂತೂ ಅಂತೂ ಫೈನಲಿ ಬಂದ ರೈಲ್ವೆ ಸ್ಟೇಷನ್ ಟಚ್ ಐತ್ರಿ. ಮತ್ತು ಮಂತ್ರಾಲಯದಿಂತ್ರ ನಿಮ್ಗೆ ಐವತ್ತು ರೂಪಾಯಿ ಚಾರ್ಜ್ ತೊಗೋತಾರೆ. ಅಂದ್ರೆ ಇಪ್ಪತ್ತು ಕಿಲೋಮೀಟ್ರ್ ಐತ್ರಿ ಮಂತ್ರಾಲಯ ರೈಲ್ವೆ ಸ್ಟೇಷನ್ ಮಂತ್ರಾಲಯಕ್ಕೆ ನಂತರ ಇಪ್ಪತ್ತು ರೂಪಾಯಿ ಚಾರ್ಜ್, ಐವತ್ತು ರೂಪಾಯಿ ಚಾರ್ಜ್ ತೊಗೋತಾರೆ ಆಟೋದವ್ರು ರೀ. ಅಂದ್ರೆ ಶೇರಿಂಗ್ ಆಟೋ ಅಂತ ಬರ್ತಾವ್ರಿ. ಫೈನಲಿ ಮಂತ್ರಾಲಯ ಇದಕ್ಕೆ ಟಚ್ ಆದ್ರಿ ಬಂದ್ರಿ. ತನ್ನ ಎಡಗಡೆ ಬಾಜು ತುಂಗಭದ್ರಾ ನದಿ ಐತಿ. ಇಲ್ಲ ಅಲ್ಲಿಂದ್ರ ಬಂದು ನೀವು ಜಳಕ ಮಾಡ್ಬೋದ್ರಿ. ಇರ್ಲಿಕ್ರ ಕರ್ನಾಟಕ ಭವನ ಅಂತ ಐತ್ರಿ. ಭವನದಿಂದ ಅಲ್ಲಿ ವಸ್ತಿನೂ ಇರ್ಬೋದ್ರಿ. ಈ ಎರಡೂವರೆ ನೂರು ರೂಪಾಯಿ ಐತ್ರಿ ಒಬ್ರಿಗೆ ಅಂತ ಹೇಳಿದ್ರೆ ಒಂದು ರೂಮಿಗೆ ರೀ ಎರಡೂವರೆ ನೂರು ರೂಪಾಯಿ ರೀ. ನೀವು ಇರ್ಬೋದ್ರಿ. ನೋಡ್ರಿ ವ್ಯೂ ಹೆಂಗೈತಿ ನೋಡ್ರಿ ಮಂತ್ರಾಲಯ ವ್ಯೂ ರೀ. ಒಳಗೆ ಎಲ್ಲ ಸೈಡ್ ಎಲ್ಲ ಈಗೆಲ್ಲ ಚಂದ ಮಾಡ್ಯಾರ ನೋಡಾಕ್ರಿ. ವ್ಯೂ ಎಲ್ಲ ನೈಟ್ ನೋಡ್ಬೇಕ್ರಿ, ಬರೀ ಲೈಟಿಂಗ ಎಲ್ಲ ಕಾಣ್ತಾವ. ಒಳಗೆ ಹೋಗಿ ದರ್ಶನ ಮಾಡಿದ್ವಿ ರೀ. ದರ್ಶನ ಮಾಡಿ ಬಂದ್ರಿ. ಒಟ್ಟು ಮಂದಿ ಜನಸಾಗರ ಮಂದಿ ರೀ. ಮುಂಜಾನೆ ಒಳದಕ್ಕತ್ರಿ. ಆಯ್ತು ರೀ, ಇನ್ನು ಮತ್ತೆ ಮುಂದಿನ ವಿಡಿಯೋ ಹಚ್ಕೊಂಡ್ರಿ.